ಪೊನ್ನಂಪೇಟೆಯಲ್ಲಿ ಪೊಲೀಸರ ಗ್ರಾಮ ಗಸ್ತು ಸದಸ್ಯರ ಸಭೆ ನಡೆಸಿದ ಕೊಡಗು SP. ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರಾಮರಾಜನ್ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭೆ. ಪೊನ್ನಂಪೇಟೆ ಗೋಣಿಕೊಪ್ಪ ಸುತ್ತಮುತ್ತಲಿನ ಭಾಗದಿಂದ ಆಗಮಿಸಿದ್ದ ಗಣ್ಯರು. ಪೊಲೀಸ್ ವ್ಯವಸ್ಥೆ ಬಗ್ಗೆ ಮಾಹಿತಿ ತಿಳಿಸಿದ ಎಸ್ಪಿ ರಾಮರಾಜನ್, ನಾಗರಿಕ ಸಹಕಾರದಿಂದ ಮಾತ್ರ ಪೊಲೀಸ್ ವ್ಯವಸ್ಥೆ ಉತ್ತಮವಾಗಲು ಸಾಧ್ಯವೆಂದ ವರಿಷ್ಠಾಧಿಕಾರಿಗಳು. ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ಇದ್ದಲ್ಲಿ ನೇರವಾಗಿ ನನ್ನನ್ನು ಸಂಪರ್ಕ ಮಾಡಿ ಎಂದ ಕೊಡಗು ಎಸ್ಪಿ. ಪೊನ್ನಂಪೇಟೆ ರಾಮಕೃಷ್ಣ ಆಶ್ರಮದ ಸಭಾಂಗಣದಲ್ಲಿ ಜರುಗಿದ ಸಭೆ.
ಉದ್ದೇಶ ಏನಂದರೆ, ಪೊಲೀಸಿಂಗಲ್ಲಿ ನಾವು ಜನರಿಗೆ ಏನು ಬೇಕಾಗುತ್ತೋ ಅದು ಮಾಡಬೇಕು. ಜನರಿಗೆ ಏನು ಬೇಕಾದ್ರೆ, ಉದಾಹರಣೆಗೆ ಸಮಸ್ಯೆಗಳು ಏನೇ ಇರ್ತದೆ, ಅಲ್ಲಿ ಇಲ್ಲಿ ಒಂದು ಒಂದು ಊರಲ್ಲಿ ಒಂದೇ ಕಡೆ ನಾವು ಕುತ್ಕೊಂಡು ಎಲ್ಲರಿಗೂ ಒಂದೇ ರೀತಿಯಲ್ಲಿ ಒಂದು ಬಟ್ಟೆ ಹಾಕಿ ಬಟ್ಟೆ ಎಲ್ಲರಿಗೂ ಇದೇ ಬಟ್ಟೆ ಎಲ್ಲರಿಗೂ ಕೊಡಿ ಅಂದರೆ ಹೇಳೋದು ಆಗಲ್ಲ. ಒಂದೊಂದಕ್ಕೂ ಸೈಜ್ ಬೇರೆ ಇರ್ತದೆ. ಒಬ್ಬರು ಹೊಟ್ಟೆ ಜಾಸ್ತಿ ಇರ್ತದೆ, ಒಬ್ಬರು ಹೊಟ್ಟೆ ಕಮ್ಮಿ ಇರ್ತದೆ, ಒಬ್ಬ ದಪ್ಪಕ್ಕೆ ಇರ್ತಾರೆ, ಬೇರೆ ಬೇರೆ ಶರ್ಟ್ ಬೇಕಾಗುತ್ತದೆ. ಅದೇ ರೀತಿಯಲ್ಲಿ ಪೊಲೀಸಿಂಗಲ್ಲಿ ಒಂದು ಒಂದು ಏರಿಯಾನಲ್ಲಿ ಒಂದು ಒಂದು ರೀತಿಯಲ್ಲಿ ಬೇಕಾಗುತ್ತೆ. ಉದಾಹರಣೆಗೆ ಹೇಳಬೇಕಾದ್ರೆ ಬ್ಯಾಂಗ್ಳೂರಲ್ಲಿ ರೌಡಿಸಮ್ ಜಾಸ್ತಿ ಇರ್ತದೆ. ರೌಡಿಗೆಲ್ಲ ನಾವು ನಿಗಾ ಇಟ್ಕೊಳ್ಳೋದೇ ಅರ್ಧ ಕೆಲಸ ಇರ್ತದೆ. ಕೊಡಗಲ್ಲಿ ರೌಡಿಸಮ್ ಅಂದರೆ ಏನಂದ್ರೆ ಗೊತ್ತಾಗಲ್ಲ. ಯಾವುದೋ ಒಂದು ಎರಡು ಜನ ಸುಮ್ಮನೆ ಅಲ್ಲಿ ಇಲ್ಲಿ ಗಲಾಟೆ ಮಾಡಿ ಇಟ್ಕೊಂಡು ಅದು ಬಿಟ್ಟರೆ ರೌಡಿಸಮ್ ಅಂದ್ರೆ ಗೊತ್ತಾಗಲ್ಲ. ಬ್ಯಾಂಗ್ಳೂರಲ್ಲಿ ನಾನು ರೌಡಿಸಮ್ ನೋಡ್ತೀನಿ ಅಂದ್ರೆ ಇಲ್ಲಿ ಬಂದು ನಾನು ರೌಡಿಸಮ್ ಫುಲ್ ಕಾನ್ಸಂಟ್ರೇಟ್ ಮಾಡ್ತೀನಿ ಅಂದ್ರೆ ಪ್ರಯೋಜನನೇ ಇರಲ್ಲ. ಸೊ ಇಲ್ಲಿ ಏನು ಬೇಕಂದ್ರೆ ಯೋಚನೆ ಮಾಡುವಾಗ ಎರಡು ಮೂರು ವಿಚಾರ. ಒಂದು, ಪ್ರವಾಸಿಗರು ಜಾಸ್ತಿ ಬರ್ತಾರೆ. ಕೆಲವೊಬ್ಬರು ಇಲ್ಲಿ ಬಂದಾದ್ಮೇಲೆ ಏನೋ ಮಾದಕ ವಸ್ತುಗಳ ಸೇವನೆ ಮಾಡೋದು ಇದಂದ್ರೆ ಹೇಳ್ತಾರೆ, ಪ್ರಾಸ್ಟಿಟ್ಯೂಷನ್ ಮಾಡುವ ಅಂದ್ರೆ ಹೇಳ್ತಾರೆ. ಅದ್ರ ಜೊತೆಗೆ ಬೇರೆ ಇಶ್ಯೂಸ್, ಟ್ರಾಫಿಕ್ ಇಶ್ಯೂಸ್ ಜಾಸ್ತಿ ಇರ್ತದೆ, ರೋಡ್ ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ಸೊ ಇಲ್ಲಿಗಂದ್ರೆ ಒಂದೊಂದು ಏರಿಯಾನಲ್ಲಿ ಒಂದು ಸಮಸ್ಯೆ ಇರ್ತದೆ. ಮತ್ತು ಇನ್ನೊಂದು ಬೇರೆ ಬೇರೆ ಕಡೆಯಿಂದ ಕೆಲಸಕ್ಕೆ ಇಲ್ಲಿ ಬರ್ತಾರೆ ಪ್ರವಾಸಿಗರು. ಅದ್ರ ಜೊತೆಗೆ ಕಾಫಿ ತೋಟಕ್ಕೆ ಕೆಲಸ ಬರೋರು ಹೊರಗಡೆ ರಾಜ್ಯದಲ್ಲಿಂದ ಬಂದು ಇಲ್ಲಿ ಸಮಸ್ಯೆ ಆಗೋದಕ್ಕೆ ಸಾಧ್ಯನೇ ಇರ್ತದೆ. ಇದೆಲ್ಲ ನಾವು ನಿಗಾ ಇಟ್ಕೊಳ್ಬೇಕು. ಈಗ ನಾವು ನಮ್ಮ ತಲೆಯಲ್ಲಿ ಏನಿದೆ ಅಂದ್ರೆ, ಇಲ್ಲಿ ಗೋಣಿಕೊಪ್ಪ ಮತ್ತು ಪೊನ್ನಂಪೇಟೆ ಏರಿಯಾನಲ್ಲಿ ಎರಡು ಮೂರು ವಿಚಾರಗಳು ನಮ್ಮ ಆಫೀಸರ್ಸ್ ಪ್ರಯಾರಿಟಿಯಲ್ಲಿ ತಗೊಳ್ತೀವಿ. ಒಂದು, ಹೊರಗಡೆಯಿಂದ ಬೇರೆ ರಾಜ್ಯದಿಂದ ಬರೋರ ಮೇಲ್ಗಡೆ ನಿಗಾ ಇಡುವುದು ಒಂದು. ಎರಡು, ಮಾದಕ ವಸ್ತುಗಳು ಜಾಸ್ತಿ ಇರ್ತದೆ, ಅದ್ರ ಬಗ್ಗೆ ಕಡಿವಾಣ ಹಾಕುವುದಕ್ಕೆ ಕೇಸಸ್ ಜಾಸ್ತಿ ಮಾಡೋದಕ್ಕೆ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಮೂರು, ಟ್ರಾಫಿಕ್ ಇಶ್ಯೂಸ್ ಸ್ವಲ್ಪ ಜಾಸ್ತಿ ಇರ್ತದೆ ಗೋಣಿಕೊಪ್ಪ ಮತ್ತು ಪೊನ್ನಂಪೇಟೆ. ಟ್ರಾಫಿಕ್ ಇಶ್ಯೂಸ್ಗಿಂತ ರೋಡ್ ಆಕ್ಸಿಡೆಂಟ್ ಆಗುವುದು ಜಾಸ್ತಿ ಇದೆ. ರೋಡ್ ಆಕ್ಸಿಡೆಂಟ್ಲಿಂದ ಡೆತ್ ಆಗುವವರು ಜಾಸ್ತಿ ಇರ್ತಾರೆ. ಈಗ ಪರ್ಟಿಕ್ಯುಲರ್ಲಿ ಈ ತಿಂಗಳಲ್ಲಿ ನಮಗೆ ಇನ್ನೊಂದು ಸಮಸ್ಯೆ ಏನಂದರೆ, ಮಕ್ಕಳಿಗೆ ರಜೆ ಬಿಟ್ಟಿದ್ದಾರೆ. 14-15 ವಯಸ್ಸಿರುವವರೆಲ್ಲ ಗಾಡಿ ತೊಗೊಂಡು ಹೋಗೋದು.
ಆವಾಗ ಏನಾಗುತ್ತದೆ, ಒಂದು ಅವ್ರಿಗೆ ಬ್ಯಾಲೆನ್ಸ್ ತಪ್ಪಿ ಅವರು ಬೀಳ್ತಾರೆ. ಈ ಚಿಕ್ಕ ವಯಸ್ಸಲ್ಲಿ ಗಾಡಿ ಓಡಿಸುವಾಗ 15-16 ವರ್ಷ ಇರೋರು ಗಾಡಿ ಓಡಿಸುವಾಗ ಏನಿರ್ತದೆ, ಜೋರಾಗಿ ಸ್ಪೀಡಾಗಿ ಹೋಗ್ಬೇಕಂದ್ರೆ ಎಲ್ಲರ ತಲೆಯಲ್ಲಿ ಇರ್ತದೆ. ನಮ್ಮ ಕೈಯಲ್ಲಿ ನಾವು ಓಡಿ ನಾನು ಕೆಳಗಡೆ ಬಿದ್ದಿದ್ದೀನಿ, ನನಗೆ ಗಾಯ ಇದೆ. ಬಟ್ ಈ ವಯಸ್ಸಲ್ಲಿ ಆಗೋ ಸಮಸ್ಯೆ ಅದು ನಾವು ನಿಗಾ ಇಡಬೇಕು. ಒಂದು ಅವ್ರಿಗೆ ಸಮಸ್ಯೆ, ಇನ್ನೊಂದು ರೋಡಲ್ಲಿ ಹೋಗೋ ಉಳಿದವರೆಗೆ. ರೋಡಲ್ಲಿ ನಾವು ನಡ್ಕೊಂಡು ಹೋಗಿರ್ತೀವಿ, ಚಿಕ್ಕ ಮಕ್ಳು ಆ ಕಡೆ ಎಲ್ಲಿಯೋ ಗಾಡಿ ಬರ್ತಾ ಅಂದ್ರೆ ನಮ್ಮ ಮೇಲ್ಗಡೆ ಹಾಕಿಬಿಟ್ಟು ಹೋಗಿಬಿಡ್ತಾರೆ. ಇದು ಕ್ರೈಮ್ ಅಲ್ಲ, ಬಟ್ ಇಂಟೆನ್ಷನಲ್ ಅಲ್ಲ, ಬಟ್ ಇದು ಆಗೋದಕ್ಕೆ ಸಾಧ್ಯನೇ ಇರ್ತದೆ. ಸೊ ರೋಡ್ ಆಕ್ಸಿಡೆಂಟ್ ಸ್ವಲ್ಪ ಗಮನ ಕೊಡೋಕೆ ಹೇಳಿದೀವಿ. ಮತ್ತು ಕುಡಿದ್ಬಿಟ್ಟು ಯಾರೋ ಒಬ್ಬ ಗಾಡಿ ಓಡಿಸ್ತಾ ಇರ್ತಾನೆ, ನಾವು ರೋಡಲ್ಲಿ ನಡ್ಕೊಂಡು ಹೋಗುವಾಗ ನಮಗೆ ಸೇಫ್ಟಿ ಇರಲ್ಲ. ಸೊ ಇಂಥ ವಿಚಾರಗಳು ನಾವು ಪ್ರಯಾರಿಟಿಯಲ್ಲಿ ತಗೊಂಡು ಇದು ನಾವು ಮಾಡ್ತಾ ಇದ್ದೀವಿ. ಈಗ ನಿಮಗೆ ಬೇರೆ ಬೇರೆ ಸಮಸ್ಯೆಗಳು ಯಾವುದೇ ಇರಬಹುದು ಸರ್, ಪೊನ್ನಂಪೇಟೆಯಲ್ಲಿ ಇನ್ನು ಉಳಿದ ಸಮಸ್ಯೆಗಳು ಇರ್ತದೆ, ಇದು ಹಿಂಗೆ ಸಾಲ್ವ್ ಮಾಡಬಹುದು, ಇಲ್ಲ ಇದಕ್ಕೂ ಸ್ವಲ್ಪ ಗಮನ ಕೊಡಿ. ಎಲ್ಲ ಟೈಮಲ್ಲಿ ಎಲ್ಲ ಇದಕ್ಕೂ 100ಕ್ಕೆ 100% ಗಮನ ಕೊಡೋಕ್ಕಾಗತ್ತಾ? ಆಗಲ್ಲ. ಸೊ ನಮ್ಮ ಮನೆಯಲ್ಲಿ ಒಂದು 100 ರೂಪಾಯಿ ಖರ್ಚು, 100 ರೂಪಾಯಿ ನಮ್ಮ ಕೈಯಲ್ಲಿ ದುಡ್ಡಿದೆ ಅಂದ್ರೆ ಅದಕ್ಕೆ ಎಷ್ಟು ಬೇಕಾಗ್ತದೆ, ಯಾವುದು ಫಸ್ಟ್ ಬೇಕಾಗುತ್ತದೆ? ಫಸ್ಟ್ ಗಾಡಿಯಲ್ಲಿ ಪೆಟ್ರೋಲ್ ಇಲ್ಲ ಅಂದ್ರೆ ಫಸ್ಟ್ ಗಾಡಿಗೆ ಪೆಟ್ರೋಲ್ ಹಾಕೊಂಡು ಹೋಗ್ತೀವಿ, ಆದ್ಮೇಲೆ ಬೇರೆ ಯಾವುದು ಪರ್ಚೇಸ್ ಮಾಡ್ತೀವಿ. ಸೊ ಪ್ರಯಾರಿಟಿ ಇರ್ತದಲ್ಲ, ಅದೇ ರೀತಿಯಲ್ಲಿ ಪೊಲೀಸಿಂಗಲ್ಲಿ ಪ್ರಯಾರಿಟಿ ಮೇಲ್ಗಡೆ ಕೆಲಸ ಮಾಡ್ತೀವಿ. ಸೊ ಈಗ ನಮ್ಮ ಗಮನ ಈ ವಿಚಾರದಲ್ಲಿ, ಇದು ಒಂದು 3-4 ವಿಚಾರದಲ್ಲಿ ನಮ್ಮ ಗಮನ ಇದೆ. ನೀವು ಬೇರೆ ಯಾವುದೇ ರೀತಿಯಲ್ಲಿ ಸರ್ ಇದಕ್ಕೂ ಗಮನ ಕೊಡಬೇಕು, ಇಲ್ಲಿ ತಪ್ಪು ನಡೀತಾ ಇದೆ, ಇದು ನಿಮ್ಮ ಅಟೆನ್ಷನ್ ಬೇಕಾಗುತ್ತಂದ್ರೆ ಹೇಳ್ತೀರಂದ್ರೆ ನಾವು ನೋಡಿಕೊಂಡು ಮುಂದಿನ ದಿವಸಗಳಲ್ಲಿ ನೀವು ಏನನ್ನೆಲ್ಲ ಡಿಮ್ಯಾಂಡ್ ಮಾಡ್ತೀರೋ ಅದಕ್ಕೆ ನಾವು ಗಮನ ಕೊಡ್ತೀವಿ. ಸ್ವಲ್ಪ ಅಫೆನ್ಸ್ ಕಡಿಮೆ ಮಾಡೋದು ಇದೆಲ್ಲ ಮಾಡ್ತೀವಿ. ನಿಮಗೆ ಸಮಸ್ಯೆ ಇರೋದು ಮತ್ತು ಇಲ್ಲಿ ನೀವು ಸಮಸ್ಯೆ ಇರೋದು ಹೇಳೋದೇ ಸಾಕಾಗುತ್ತದೆ. ಪೊಲೀಸರು ಅದು ಚೆನ್ನಾಗಿ ಮಾಡಿದ್ದಾರೆ, ಇದು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಯಾವುದು ಹೇಳೋದು ಬೇಕಾಗಲ್ಲ. ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂದರೆ ನಾವು ಖುಷಿ ಪಡ್ತೀವಿ. ನಮ್ಮ ಉದ್ದೇಶನೂ ಅದೇ, ನಮ್ಮ ತಪ್ಪು ಏನಂದ್ರೆ ತಿಳ್ಕೊಳ್ಬೇಕು, ಅದನ್ನೇ ಸರಿಪಡಿಸೋದಕ್ಕೆ ಒಂದು ಅವಕಾಶ ಇರ್ತದೆ. ಸೊ ನಮ್ಮ ಬಗ್ಗೆ ಚೆನ್ನಾಗಿ ಮಾತಾಡೋದಕ್ಕಿಂತ ಸ್ವಲ್ಪ ಅದು ಸರಿ ಇಲ್ಲ ಸರ್, ಇದು ಸರಿ ಇಲ್ಲ, ಇಲ್ಲಿ ಗಮನ ಕೊಡ್ತಾ ಇಲ್ಲ ಅಂದ್ರೆ ನೀವು ಹೇಳ್ತೀರಂದ್ರೆ ನಮಗೂ ಖುಷಿ ಆಗ್ತದೆ. ಆಯ್ತು, ಇದೆಲ್ಲ ಸರಿಪಡಿಸಬೇಕು. ನೆಕ್ಸ್ಟ್ ಮೀಟಿಂಗ್ ಆಗುವಾಗ ಒಂದು ಇಂಪ್ಯಾಕ್ಟ್ ಇರ್ತದೆ, ಇಲ್ಲ ಅಂದ್ರೆ ಲೆಕ್ಕಕ್ಕೆ ಮೀಟಿಂಗ್ ಆಗಿರೋ ಥರ ಆಗುತ್ತದೆ. ದಯವಿಟ್ಟು ವಿತೌಟ್ ಎನಿ ಹೆಸಿಟೇಷನ್ ಧೈರ್ಯವಾಗಿ ನಿಮ್ಮ ಸಮಸ್ಯೆ ಇದು ಇದೆಲ್ಲ ಹಿಂಗೆ ಹಿಂಗೆಲ್ಲ ಇದೆ ಸರ್, ಇದಕ್ಕೆ ಗಮನ ಕೊಡಿ ಅಂದರೆ ನೀವು ಧೈರ್ಯವಾಗಿ ಹೇಳಬಹುದು. ನಾವು ನೋಟ್ ಮಾಡಿಕೊಂಡು ನಾವು ಈಗ ಒಂದು 10 ದಿವಸ ಹಿಂದೆ ಕಂಪ್ಲೀಟ್ ಆಗಿ ಸ್ಟೇಷನಲ್ಲಿ ಏನು ನಡ್ತಾ ಇದೆ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಇದೆಲ್ಲ ನೋಡಿದ್ದೀವಿ. ಸೊ ತಿಂಗಳಿಗೆ ಒಂದ್ಸಾರಿ ನಾವು ರಿವ್ಯೂ ಮಾಡ್ತಾ ಇರ್ತೀವಿ. ಆ ರಿವ್ಯೂನಲ್ಲಿ ನೀವು ಹೇಳಿರೋ ಪ್ರಶ್ನೆಗಳು, ನೀವು ಏನೇನು ಹೇಳಿದ್ರೋ ಅದು ನಾನು ಅಲ್ಲಿ ಮಡಿಕೇರಿಯಲ್ಲಿ ಇವರು ಕರೆದು ಇದೆಲ್ಲ ವಿಚಾರಣೆ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಆಫ್ಟರ್ ಒಂದು 2-3 ಮಂತ್ಸ್ ಮತ್ತು ನಾನು ಇನ್ನೊಂದು ಸಾರಿ ಬರ್ತೀನಿ. ಸೊ ಅವಾಗ ಇನ್ನೊಂದು ಡೀಟೇಲ್ ಆಗಿ ಮಾತಾಡೋಣ. ಈಗ ಸಮಸ್ಯೆಗಳು ನೀವು ಹೇಳ್ತೀರಂದ್ರೆ ನಮಗೆ ಚೆನ್ನಾಗಿರ್ತದೆ, ನಾವು ನಮಗೆ ಗೈಡ್ ಮಾಡೋದಕ್ಕೆ. ನಾನು ಕ್ಲಾರಿಟಿ ಮಾಡ್ಕೊಳ್ತೀನಿ. ಒಂದು, ಈ ಟ್ರಾಫಿಕ್ ಫೈನ್ ಹಾಕೋದೆಲ್ಲ ನನ್ನ ಅಕೌಂಟಿಗೆ DC ಅಕೌಂಟಿಗೆ ಬರುತ್ತಂದ್ರೆ ಗೋಣಿಕೊಪ್ಪಕ್ಕೆ ನಾನೇ ಬ್ರಿಡ್ಜ್ ಮಾಡಿ ಕೊಟ್ಬಿಡ್ತೀನಿ, ನೀವು ಮಾಡೋದು ಬೇಕಾಗಲ್ಲ.
ಪ್ಲಾಸ್ಟಿಕ್ ಚೇರ್ ನಮ್ಮಲ್ಲಿ ಒಂದು 5 ವರ್ಷ ಆದಮೇಲೆ ಒಡೆದೋಗಿ ಬಿಡ್ತದೆ. ಒಂದು 100 ಚೇರ್ ಇತ್ತು, ಆಕ್ಷನ್ ಮಾಡ್ತೀವಿ, ಒಂದು 5,000ಕ್ಕೆ ಹೋಗ್ತದೆ. ಉದಾಹರಣೆಗೆ 5,000ನ ಗೌರ್ಮೆಂಟಿಗೆ ಕಟ್ಟಬೇಕು. ನಮ್ಮ ಅಕೌಂಟ್ ಯಾವ ಅಕೌಂಟ್ಗೆ ಬರಲ್ಲ. ಎಲ್ಲ ಅಕೌಂಟ್ ಹಣಕಾಸು ನಾವು ಎಷ್ಟು ವಸೂಲಿ ಮಾಡ್ತೀವಿ ಅಂದ್ರೂ ಅದು ಲೆಜಿಸ್ಲೇಚರಲ್ಲಿ ಪಾಸ್ ಮಾಡಬೇಕು. ಇಲ್ಲಿಂದ ಹಣ ಪೂರ್ತಿ consolidated fund of the state ಅಂದರೆ ಹೇಳ್ತಾರೆ, ಅಲ್ಲಿ ಹೋಗ್ತದೆ. ಅದಾದ್ಮೇಲೆ ಅಲ್ಲಿಂದ ನಮಗೆ ಅಲಾಟ್ ಮಾಡ್ತಾರೆ. ನಮ್ಮ ಅಕೌಂಟ್ಗೆ ಯಾವುದೇ ಒಂದು ಪೈಸಾನೂ ಬರಲ್ಲ, ಇಂಥ ಯಾವುದು ಹಣಕಾಸು ಬರಲ್ಲ. ಎರಡು, ಈ CCTV ಕ್ಯಾಮ್ರಾಕ್ಕೆ ಮೈಸೂರಲ್ಲಿ ಹೇಳಿದಿರಿ ಕರೆಕ್ಟ್ ಇದೆ, ಅದು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಮತ್ತು ಸ್ಟೇಟ್ ಸ್ಕೀಮ್ಸಲ್ಲಿ ಇರ್ತದೆ. ಯಾವುದು ಸ್ಮಾರ್ಟ್ ಸಿಟೀಸ್ ಅಂದರೆ ಸ್ಕೀಮ್ಸ್ ಬರ್ತದೆ, ಅದರಲ್ಲಿ ಯಾವ ಯಾವ ಡಿಸ್ಟಿಕಲ್ಲಿ ಇನ್ಕ್ಲೂಡ್ ಮಾಡಿರ್ತಾರೋ ಅದಕ್ಕೆ ಸ್ವಲ್ಪ ಹಣಕಾಸು ಜಾಸ್ತಿ ಬರ್ತದೆ. ಸೊ ನಮಗೆ ಅಲಾಟ್ ಆಗಿಲ್ಲ ಆ್ಯಕ್ಚುಲಿ, ನಾವು ಡಿಮ್ಯಾಂಡ್ ಮಾಡಿದ್ದೀವಿ ಸ್ವಲ್ಪ. ಈಗ CCTV camera install ಮಾಡೋದಕ್ಕೆ ನಾವು ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ಬಟ್ ಫಸ್ಟ್ ಪ್ರಯಾರಿಟಿ ಅಫೆನ್ಸಸ್ ಆಗುವುದು ಜಾಸ್ತಿ ಹುಬ್ಳಿ, ಧಾರವಾಡ, ನಮ್ಮ ಮೈಸೂರು ಇಂತಾಗ ಒಂದು 10 ಲಕ್ಷ ಜನ ಮೇಲ್ಗಡೆ ಇರೋದು ಅಫೆನ್ಸಸ್ ಜಾಸ್ತಿ ಆಗ್ತಾ ಇದೆ. ಅದು ಫಸ್ಟ್ ಪ್ರಯಾರಿಟಿ. ಸೆಕೆಂಡ್ ಪ್ರಯಾರಿಟಿಯಲ್ಲಿ ನಮ್ಮ ಥರ ಜಿಲ್ಲೆ ಅಫೆನ್ಸ್ ಕಮ್ಮಿ ಆಗುವ ಜಿಲ್ಲೆಯಲ್ಲೆಲ್ಲ ಸೆಕೆಂಡ್ ಪ್ರಯಾರಿಟಿಯಲ್ಲಿ ಮಾಡ್ತಾರೆ. ಸೊ ದಯವಿಟ್ಟು ತಪ್ಪು ತಿಳ್ಕೊಳ್ಳಬೇಡ, ನಮಗೆ ನಿಜವಾಗ್ಲೂ ಅಷ್ಟು ಅಕೌಂಟೆಲ್ಲ ಬರಲ್ಲ. ನಮಗೆ ಒಟ್ಟು ಈ ವರ್ಷಕ್ಕೆ ನಮಗೆ ಖರ್ಚಿಗೆ ಗಾಡಿ ಇದೆಲ್ಲ ಸೇರಿನೇ ಒಂದು 4 ಕೋಟಿ, 4 ಕೋಟಿಯಲ್ಲಿ ಫ್ಯೂಯಲ್ಗೆ ಮಾತ್ರ ಒಂದು 1 ಕೋಟಿ 2 ಕೋಟಿ ಖರ್ಚಾಗುತ್ತದೆ. ನನಗೆ 20 ಲಕ್ಷ ಫರ್ನಿಚರ್ ಖರ್ಚು ಮಾಡೋದಕ್ಕೆ, ಭಾಳಷ್ಟು ಸ್ಟೇಷನಲ್ಲಿ ಫರ್ನಿಚರ್ ಖರ್ಚು ಮಾಡೋದಕ್ಕೆ ಹಳೆಯ ಟೇಬಲ್ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ನೀವು ನಂಬ್ತೀರೋ ಇಲ್ವೋ, this is a reality. ಹಣಕಾಸು ಅಷ್ಟು ಬರಲ್ಲ. ಸೊ ನಮ್ಮ ಕಡೆ ಅಷ್ಟು ಇದಂದ್ರೆ ತಿಳ್ಕೊಳ್ಳಬೇಡ, ಅದಕ್ಕೆ ನಿಮ್ಮ ಕಡೆ ಬಂದು ರಿಕ್ವೆಸ್ಟ್ ಮಾಡ್ತಾ ಇದ್ವಿ, ಸ್ವಲ್ಪ ಒಂದು ಎರಡು ಕ್ಯಾಮ್ರಾ ಮಾಡಿಕೊಡಿ ಅಂದರೆ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. So we are not the rich department, so ಹಣಕಾಸು ಅಷ್ಟೇ ಇರಲ್ಲ. But we can consider 2-3 things. Excise case 100% ನಾವು ಮಾಡಿಕೊಡ್ತೀವಿ. ಮೂರನೇದು ಇನ್ಫಾರ್ಮೆಂಟ್ ಅಂದರೆ ದಯವಿಟ್ಟು ನೀವು ಇನ್ಫಾರ್ಮೆಂಟ್ ಅಂದರೆ ಹೇಳಲೇಬಾರ್ದು. ನಿಮ್ಮ ಸೇಫ್ಟಿಗಾಗಿ ಹೇಳ್ತಾ ಇದ್ದೇನೆ. ಜನರಲಿ ಇನ್ಫಾರ್ಮೆಂಟ್ ನಾವೇ ಹೊರಗೆ ಹೇಳಲ್ಲ. ನಮಗೆ ಯಾರು ಇನ್ಫಾರ್ಮೇಷನ್, ನನಗೆ ಒಂದು 100-200 ಇನ್ಫಾರ್ಮೇಷನ್ ಬರ್ತದೆ. ನಾವು ಯಾವ ಇನ್ಫಾರ್ಮೇಷನ್ ಯಾರು ಇನ್ಫಾರ್ಮೇಷನ್ ಕೊಡ್ತಾರಂದ್ರೆ ನಾವು ಯಾವುದೇ ಕಾರಣಕ್ಕೆ ಹೇಳಲ್ಲ. ಇನ್ನೊಂದು ನೀವು ಮಾಹಿತಿ ಹೇಳಿದ್ರಲ್ಲ, ಇನ್ಫಾರ್ಮೆಂಟ್ಸ್ ID card ಕೊಡುವಾಗ ನಿಜವಾಗ್ಲೂ ದುರುಪಯೋಗ ಆಗುತ್ತೆ. ಏನು ಆಗುತ್ತದೆ, ನಾನು ಪೊಲೀಸರಿಗೆ ಭಾರಿ ಹತ್ತಿರ ಇದ್ದೀನಿ, ಪರಿಚಯ ಇದ್ದೀನಿ, ನಾನು ಸಮಸ್ಯೆ ಎಲ್ಲ ಸರಿಪಡಿಸ್ಕೊಡ್ತೇನೆ ಅಂದರೆ ಭಾಳಷ್ಟು ಕಡೆ ಕೇಸಸ್ ಆಗಿದೆ. 10 ಲಕ್ಷ 20 ಲಕ್ಷ ಬರೋ ವಸೂಲಿ ಮಾಡಿರೋ ಎಕ್ಸಾಂಪಲ್ಸ್ ಇರ್ತದೆ, ಮಿಸ್ಯೂಸ್ ಆಗುತ್ತದೆ. So information personally you know the officer. ಈಗ ನನಗೆ ಇನ್ಫಾರ್ಮೇಷನ್ ಕೊಡೋರು ಸೀದಾ ನನ್ನ ಕಡೆ ಬಂದು ಮಾತಾಡ್ತಾರೆ, ಸರ್ ನಿಜವಾಗ್ಲೂ ಹಿಂಗೆ ಆಗ್ತಾ ಇದೆ ಸರಿಪಡಿಸಿ ಅಂತ ಹೇಳ್ತಾರೆ. ಇಲ್ಲ ಇವನು ಹಿಂಗೆ ಮಾಡ್ತಾನೆ, we are taking action sir. So ಅದು ಎನಿ ಟೈಮ್ ನೀವು ಇನ್ಫಾರ್ಮೇಷನ್ ಕೊಡ್ತಾರೆ ಅಂದರೆ for sure will help you, ಎಲ್ಲಿ ನೀವು ಹೋಗ್ತೀರಂದ್ರೆ. ಸೊ ಅದು ನಾವು ಯಾರು ಹೊರಗಡೆ ಹೇಳೋದಿಲ್ಲ. ನಾವು ಒಂದು ಇನ್ಫಾರ್ಮ್ ಅಂದರೂ ನಮ್ಮ ಇಲಾಖೆಯಲ್ಲಿ ಒಂದು ಇರ್ತದೆ, ಇಂಟೆಲಿಜೆನ್ಸಲ್ಲಿ ನಮಗೆ ಟ್ರೈನಿಂಗ್ ಕೊಡ್ತಾರೆ. ಯಾವುದೇ ಕಾರಣಕ್ಕೆ ಒಂದು ಇನ್ಫಾರ್ಮೆಂಟನ್ನು ನೀವು ಹೊರಗಡೆ ಹೇಳಬಾರ್ದು.
ಸೊ ಇನ್ಫಾರ್ಮೇಷನ್ ಹ್ಯಾಂಡ್ ಓವರ್ ಮಾಡ್ತೀವಿ. ನೆಕ್ಸ್ಟ್ ಆಫೀಸರ್ ಬರುವಾಗ ಇವರೆಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ, ಇವರೆಲ್ಲ ಕಾಂಟ್ಯಾಕ್ಟ್ ಇಟ್ಕೊಳ್ಳಿ. ನಾವು ಯಾವುದೇ ಕಾರಣಕ್ಕೆ ಪಬ್ಲಿಕಲ್ಲಿ ಅವರು ಯಾವಾಗಲೂ ಡಿಸ್ಕ್ಲೋಸ್ ಮಾಡಲ್ಲ. ಸೊ ಅದಕ್ಕಾಗಿ ನಾವು ID card ಕೊಡ್ತಾ ಇಲ್ಲ. Informants will not disclose it and will not make it as a record. Beat members ಕೂಡ ನಾವು ಅದು ಕೊಡ್ತಾ ಇಲ್ಲ, ಅದು ಮಿಸ್ಯೂಸ್ ಆಗುತ್ತಂದ್ರೆ. ಮತ್ತು ಇನ್ನೊಂದು ಅದು ಹಳೆಯ ಕ್ವಶನ್ ಇತ್ತು. ಸೊ ಉಪವಿಭಾಗ ಅಂದರೆ ಹೇಳುವಾಗ ಸ್ಟೇಷನ್ಸ್ ಬೇಕು, ಮಿನಿಮಮ್ ಒಂದು 5-6 ಸ್ಟೇಷನ್ಸ್ ಬೇಕು. ಈಗ ನಮ್ಮ ಪೊನ್ನಂಪೇಟೆ ನಂಬರ್ ಆಫ್ ಕೇಸಸ್ ಒಂದು 500-600 ಕೇಸ್ ಅಟ್ಲೀಸ್ಟ್ ಆಗಬೇಕು, ಆವಾಗಲೇ ಒಂದು DSP ಕೊಡ್ತಾರೆ. ನಮಗೆ ಪೊನ್ನಂಪೇಟೆ, ಗೋಣಿಕೊಪ್ಪ, ಶ್ರೀಮಂಗಲ, ಕುಟ್ಟ ಎಲ್ಲ ಸೇರಿ ಒಂದು 250-300 ಕೇಸ್ ಅಷ್ಟೇ ಆಗ್ತದೆ. ಕೇಸಸ್ ಜಾಸ್ತಿ ಆಗುವಾಗ ಇಲ್ಲಾಂದ್ರೆ ಒಂದು ಕ್ರೈಟೀರಿಯಾ ಇದೆ, ಪಾಪ್ಯುಲೇಷನ್ ಎಷ್ಟು ಇರಬೇಕಂದ್ರೆ ಒಂದು ಕ್ರೈಟೀರಿಯಾ ಇರ್ತದೆ. So tahsildar is equal to circle inspector. Already ನೀವು ಇಲ್ಲಿಗೆ 2 ಸರ್ಕಲ್ ಇನ್ಸ್ಪೆಕ್ಟರ್, that means 2 tehsil office ಥರ ಕನ್ಸಿಡರ್ ಮಾಡ್ತೀವಿ. ಸೊ ಸಬ್ ಡಿವಿಷನ್ ರೆವೆನ್ಯೂನಲ್ಲಿ ಒಂದೇ ಒಂದು ಸಬ್ ಡಿವಿಷನ್, ಬಟ್ ನಮ್ಮಲ್ಲಿ 3 ಇದೆ, ವಿರಾಜಪೇಟೆಗೆ ಒಂದು ಇದೆ. ಸೊ ಪೊಲೀಸ್ ಇಲಾಖೆಯಲ್ಲಿ ಒಂದು ಫಾರ್ಮುಲಾ ಮೇಲ್ಗಡೆ ಅದು ಹೋಗ್ತಾರೆ. ಸೊ ನಾವು ಸುಮ್ಮನೆ ಫಾಲ್ಸ್ ಇನ್ಫಾರ್ಮೇಷನ್ ನಮಗೆ ಕೊಡಬಾರ್ದು. ಇಷ್ಟು ಜನ ಇದ್ದಾರೆ, ಇಷ್ಟು ಜನರಿಗೆ ಎಷ್ಟು ಒಂದು DSP ಕೊಡೋಕ್ಕಾಗುತ್ತದೆ, ಇಷ್ಟು ಒಂದು ಹೊಸದಾಗಿ ಒಂದು ಸ್ಟೇಷನ್ ಪ್ರಾರಂಭ ಮಾಡಬೇಕಂದ್ರೆ ನಂಬರ್ ಆಫ್ ಕೇಸಸ್ ನೋಡ್ತಾರೆ, ಪಾಪ್ಯುಲೇಷನ್ ನೋಡ್ತಾರೆ, ಸಮಸ್ಯೆ ನೋಡ್ತಾರೆ, ನೋಡಿಕೊಂಡೇ ಅಪ್ರೂವ್ ಮಾಡೋದು. ಸೊ ಇಲ್ಲಾಂದ್ರೆ ಅವರು ಅಪ್ರೂವ್ ಮಾಡಲ್ಲ ಜನರಲಿ. ಸೊ ನಮ್ಮ ಚೀಫ್ ಆಫೀಸಲ್ಲಿ ಅಪ್ರೂವ್ ಮಾಡೋದು ಕಷ್ಟ ಇರ್ತದೆ. But we can increase the man power, police man power ನಾವು ಜಾಸ್ತಿ ಮಾಡೋಕ್ಕೆ ಅವಕಾಶ ಇರ್ತದೆ. ಬಟ್ ಈ ವರ್ಷ ಪ್ರಾಬಬ್ಲಿ ಈ ವರ್ಷ ಎಂಡಲ್ಲಿ ಸ್ಟೇಷನ್ಗೆ ಇನ್ನೂ ಒಂದು 10ರಿಂದ 12 ಜನ ಒಂದೊಂದು ಸ್ಟೇಷನಲ್ಲಿ ಜಾಸ್ತಿ ಆಗೋದಕ್ಕೆ ರೆಕ್ರೂಟ್ಮೆಂಟ್ ನಡೀತಾ ಇದೆ. Will get a more number of man power ಈ ವರ್ಷ. ಕಂಪ್ಲೀಟ್ ಆಗಿ ಯಾರ್ಯಾರು ಹೋಗ್ತಾ ಇದ್ದಾರೆ, ನೇಮ್ ಪ್ಲೇಟ್ ಕ್ಯಾಪ್ಚರ್ ಆಗುತ್ತೆ ಮತ್ತು ನಂಬರ್ ಪ್ಲೇಟ್ ಕ್ಯಾಪ್ಚರ್ ಆಗ್ತದೆ, ಗಾಡಿ ನಂಬರ್ ಪ್ಲೇಟ್ ಕ್ಯಾಪ್ಚರ್ ಆಗ್ತದೆ ಮತ್ತು ಒಂದೊಂದು ಫೋಟೋ ಆಗಿ ಜನರೇಟ್ ಆಗ್ತದೆ. ಸೊ ಅದು ಈಗ ಮಾಡಿ ಒಂದು 15 ದಿವಸ ಇರ್ಬೋದಾ, 15 to 20 days ಆಗಿದೆ ಆಲ್ರೆಡಿ. ಅದೇ ರೀತಿಯಲ್ಲಿ ಬೇರೆ ಕಡೆನೂ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಇಡೀ ವಿರಾಜಪೇಟೆಗೆ, ವಿರಾಜಪೇಟೆ, ಗೋಣಿಕೊಪ್ಪ, ಪೊನ್ನಂಪೇಟೆ, ಶ್ರೀಮಂಗಲ, ಕುಟ್ಟ ಎಲ್ಲದಕ್ಕೂ ಸೇರಿ automatic number plate recognition. Normal camera ನಾವು ಮಾಡ್ತಾ ಇಲ್ಲ. ನಾರ್ಮಲ್ ಕ್ಯಾಮರಾ ಇಡೀ ಜಿಲ್ಲೆಯಲ್ಲಿ ಸುಮಾರು 5,000ಕ್ಕಿಂತ ಮೇಲೆ ನಾರ್ಮಲ್ ಕ್ಯಾಮರಾಸ್ ಇದೆ ಬೇರೆ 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 ಕಡೆ, ಇಂಟೀರಿಯರ್ ಏರಿಯಾ ಎಲ್ಲ ಸೇರಿ. ಬಟ್ ಆಟೋಮೆಟಿಕ್ ನಂಬರ್ ಪ್ಲೇಟ್ ಈಗ ನಮ್ಮ ಗಾಡಿ ಪಾಸ್ ಆಗುತ್ತಂದ್ರೆ ಫೋಟೋ ಥರ ತೊಗೊಂಡ್ಬಿಡ್ತದೆ. ನಾರ್ಮಲ್ CCTV ಕ್ಯಾಮರಾನಲ್ಲಿ ವಿಡಿಯೋ ರನ್ ಆಗ್ತಾ ಇರ್ತದೆ. ನಾವು ಮಾಡೋದಲ್ಲಿ ವಿತ್ ನಂಬರ್ ಪ್ಲೇಟ್ ಫೋಟೋ ತೊಗೊಂಡು ನಮಗೆ ಕೊಡ್ತದೆ. ಇವತ್ತು ಇಷ್ಟು ಗಾಡಿ ಬಂದಿದೆ ಹೋಗಿದೆ ಅಂದರೆ ನಮಗೆ ಲೆಕ್ಕ ಇರ್ತದೆ. ಒಂದು 13ರಿಂದ 14 ಕ್ಯಾಮರಾ ವಿರಾಜಪೇಟೆ ಸಬ್ ಡಿವಿಷನಲ್ಲಿ ನಾವು 15ಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಆಲ್ರೆಡಿ ಒಂದು ಇನ್ಸ್ಟಾಲ್ ಆಗಿದೆ. ಸೊ ನೀವು ಎಷ್ಟು ಮಾಡೋಕ್ಕೆ ಸಾಧ್ಯನೇ ಇರ್ತದೋ, if public can contribute little bit more, up to 20 ಬರ ನಾವು ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದರ್ವೈಸ್ ಮಿನಿಮಮ್ 10 to 15 ನಾವು ಬೇರೆ ಬೇರೆ ಸೋರ್ಸ್ಲಿಂದ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದು 100% ಇನ್ಸ್ಟಾಲ್ ಮಾಡ್ತೀವಿ. It will take another ಒಂದು 2 ತಿಂಗಳಿಂದ 3 ತಿಂಗಳ ಒಳಗಡೆ ಕಂಪ್ಲೀಟ್ ಆಗಿ ಇಡೀ ನಮ್ಮ ಒಳಗಡೆ ಯಾರು ಬರ್ತಾರೋ ಹೊರಗಡೆ ಯಾರು ಹೋಗ್ತಾರೆ ಅಂದ್ರೆ ನಮಗೆ ಮಾಹಿತಿ ಬರ್ತದೆ. ಅದೇ ರೀತಿಯಲ್ಲಿ ಕ್ಯಾಮರಾ ಇನ್ಸ್ಟಾಲ್ ಮಾಡ್ತೀವಿ.
ಎಲ್ಲದಕ್ಕೂ we can't expect the government also. Government priority ಇನ್ನೂ ಡಿಲೇ ಆಗುತ್ತದೆ. ಈಗ ಫಸ್ಟ್ ಪ್ರಯಾರಿಟಿ ಎವ್ರಿವೇರ್, ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಫಸ್ಟ್ ಸಿಟಿಗೆ ಕೊಡ್ತಾರೆ. ಯಾಕಂದ್ರೆ ಅಲ್ಲಿ ಅಫೆನ್ಸಸ್ ಜಾಸ್ತಿ. ಅಫೆನ್ಸಸ್ ಕಮ್ಮಿ ಇರೋ ಜಾಗದಲ್ಲಿ ಸ್ವಲ್ಪ ಡಿಲೇ ಒಂದು 5-10 ವರ್ಷ ಆದ್ಮೇಲೆ ಕೊಡ್ತಾರೆ. ಅದು ಬರೀ ನಾವು ಕಾಯಬೇಡ, ವೀಲ್ do something ಅಂದ್ರೆ ನಾವು ಡೆಂಟಲ್ ಕಾಲೇಜಿಗೆ ಈಗ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, CITಗೆ ರಿಕ್ವೆಸ್ಟ್. ಇವತ್ತು ನಾನು ಹೋಗಿದ್ದೆ ಮತ್ತು ಮಾದಕ ವಸ್ತುಗಳ ಬಗ್ಗೆ ಮಾತಾಡಿಬಿಟ್ಟು ಅಲ್ಲಿ ಕಾಲೇಜಲ್ಲಿ ಒಬ್ಬರ ಅರೆಸ್ಟ್ ಮಾಡಿದ್ದೀವಿ. ಅವರು I think they are dismissing that fellow outside, ಅವರು ಡಿಸ್ಮಿಸ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನಾವು CCTV camera install ಮಾಡೋದಕ್ಕೆ ಹೇಳಿದ್ದೀವಿ. ಅದೇ ರೀತಿಯಲ್ಲಿ ನಿಮ್ಮ ಕಡೆನೂ ಮನವಿ ಮಾಡ್ತಾ ಇದ್ದೀವಿ. ಸೊ ನಿಮ್ಮಲ್ಲಿಂದ ಸ್ವಲ್ಪ ಆಗುತ್ತಂದ್ರೆ ನಮಗೆ ಸಹಾಯ ಆಗುತ್ತದೆ. ಅಟ್ಲೀಸ್ಟ್ ಒನ್ ಕ್ಯಾಮ್ರಾ, ಅದು ಒಂದು ಆರ್ಗನೈಸೇಷನಲ್ಲಿ ಸೇರಿ ಒಂದು ಕ್ಯಾಮ್ರಾ ನಿಮ್ಮ ಬ್ಯಾನರಲ್ಲಿ ಮಾಡ್ಕೊಳ್ಳಿ. ಸೊ ಅಂತಾಗ ಮಾಡ್ತೀರಂದ್ರೆ ಸಹಾಯವಾಗುತ್ತದೆ. ಅಂದ್ರೆ ಐಡೆಂಟಿಫೈ ಮಾಡ್ತದೆ, ಇದು ಕಾರ್ ಅಂದ್ರೆ ಐಡೆಂಟಿಫೈ ಮಾಡ್ತದೆ, ಇದು ಬೈಕ್ ಅಂದ್ರೆ ಐಡೆಂಟಿಫೈ ಮಾಡ್ತದೆ. ಒಂದು ಒಂದನ್ನು ಬ್ಯಾಕ್ ಎಂಡಲ್ಲಿ ನಮಗೆ ಫೋಟೋ ಆಗಿ ಜನರೇಟ್ ಆಗಿ ಬರ್ತದೆ. ಈಗ ನಾವು ಇವತ್ತು ಎಷ್ಟು ಗಾಡಿ ಹೋಗಿದೆ ಅಂದ್ರೆ ನಾವು ಚೆಕ್ ಮಾಡೋದಕ್ಕೆ ಪ್ರತಿ ದಿವಸ ಲಿಸ್ಟ್ ಬರ್ತದೆ. ಇಂಥ ಕ್ಯಾಮ್ರಾ ನಾವು ಅಡ್ವಾನ್ಸ್ಡ್ ಕ್ಯಾಮ್ರಾ ಮಾಡ್ತಾ ಇದ್ದೀವಿ. ಮೈಸೂರಲ್ಲಿ ಸುಮಾರು 5 ಕೋಟಿಗೆ ಮಾಡಿದ್ದಾರೆ. ಒಟ್ಟು ಸುಮಾರು 5 ಕೋಟಿ ಪ್ರಾಜೆಕ್ಟ್ ಅದು ಇದೆ. ಅದರಲ್ಲಿ ಒಂದು 50ರಿಂದ 60 ಕ್ಯಾಮ್ರಾ ನಾವು 1 ಲಕ್ಷಕ್ಕೆ ಮಾಡ್ತಾ ಇದ್ದೀವಿ. ಅಪ್ ಟು 5 lakhs ಬರ ಅವ್ರು ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಅಡ್ವಾನ್ಸ್ ಇತ್ತು, ನಮ್ಮದು 1 ಲಕ್ಷದಲ್ಲಿ ಮಾಡ್ತಾ ಇದ್ದೀವಿ. ಇನ್ನೊಂದು ಡಿಫಿಕಲ್ಟೀಸ್ ನಾವು ಏನು ಫೇಸ್ ಮಾಡ್ತಾ ಇದ್ವಿ ಅಂದ್ರೆ, ಸೊ ಮೀಟಿಂಗ್ ಕರೆಯುವಾಗ ಸ್ವಲ್ಪ ಮೊಬಿಲೈಸ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂದ್ರೆ ಒಂದು ಕಂಪ್ಲೇಂಟ್ ಬರ್ತಾ ಇದೆ. 5 ಜನ 10 ಜನಕ್ಕಿಂತ ಜಾಸ್ತಿ ಬರಲ್ಲ ಸರ್, ಯಾರು ಬರ್ತಾ ಇಲ್ಲ. ಸಿ ಆಸ್ ಅ ಲೀಡರ್ ನೀವು ಕೂಡ ನೋಡಿರಬಹುದು. ನಾನು ಒಂದು 2-3 ಹಾಡಿಗಳಕ್ಕೆ ಪರ್ಸ್ನಲಿ ನಾನು ಒಂದು 4-5 ಹಾಡಿಗಳಕ್ಕೆ ವಿಸಿಟ್ ಮಾಡಿದ್ದೀನಿ. ಇಲ್ಲಿ ನಮ್ಮ ನಾಗರ್ಗೊಳೆ ಒಂದು I think ಕುಂದ ಒಂದು ಸಾರಿ ವಿಸಿಟ್ ಮಾಡಿದೆ. ಇನ್ನೊಂದು ಪೊನ್ನಂಪೇಟೆ ಇಲ್ಲ ಶ್ರೀಮಂಗ್ಲನಲ್ಲಿ ಇನ್ನೊಂದು ಹಾಡಿ ವಿಸಿಟ್ ಮಾಡಿದೆ. ಸಿದ್ದಾಪುರ ಹತ್ರ ಒಂದು ಹಾಡಿ ವಿಸಿಟ್ ಮಾಡಿದೆ ಮತ್ತು ಕುಶಾಲನಗರ ಕಡೆ ಹಾಡಿ ವಿಸಿಟ್ ಮಾಡಿದೆ. ಬಟ್ ಏನು ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಲೀಡರ್ಶಿಪ್ ತಗೊಂಡು ಯಾರೋ ಒಬ್ಬರು ಜನರನ್ನು ಕರೆಯಬೇಕಾಗುತ್ತದೆ. ಅದು ಸ್ವಲ್ಪ ನೀವು ಎಫರ್ಟ್ ಮಾಡ್ತೀರ ಅಂದ್ರೆ ನಾನು 100% ನಾನು ಎನ್ಶೂರ್ ಮಾಡ್ತೀನಿ. ಬೀಟ್ ಮೀಟಿಂಗ್ಸ್ ನಾವು 100% ಇದು ನಾನು ಆಲ್ರೆಡಿ ನೋಟ್ ಮಾಡಿದ್ದೀನಿ. ನಾನು ಫೋಟೋನು ಚೆಕ್ ಮಾಡೋದಕ್ಕೆ ಫೋಟೋನು ಕಳ್ಸೋಕ್ಕೆ ಹೇಳ್ತೀನಿ. ಸೊ ನೆಕ್ಸ್ಟ್ ಮೀಟಿಂಗಲ್ಲಿ ನಮ್ಮ ಆಫೀಸರ್ಸ್ ಕಡೆ ಎಷ್ಟು ಬೀಟ್ ಮೀಟಿಂಗ್ ಮಾಡಿದ್ದಾರೆ, ಎಲ್ಲಿ ಎಲ್ಲಿ ಮಾಡಿದ್ದಾರೆ ಅಂದ್ರೆ ಚೆಕ್ ಮಾಡೋದಕ್ಕೆ ಆಲ್ರೆಡಿ ನಾನು ಇನ್ಸ್ಟ್ರಕ್ಷನ್ ಕೊಡ್ತೀನಿ. ನೀವು ಸ್ವಲ್ಪ ಲೀಡರ್ಸ್ ಇರೋರು ದಯವಿಟ್ಟು ಕರೆದು ಅಟ್ಲೀಸ್ಟ್ ನಿಮ್ಮ ಪ್ರಾಬ್ಲಮ್ ಎಸ್ಕಲೇಟ್ ಮಾಡ್ತೀರಂದ್ರೆ ಗೊತ್ತಾಗುತ್ತದೆ. ಸಬ್ ಇನ್ಸ್ಪೆಕ್ಟ್ರೇ ಬರಕ್ಕೆ ಹೇಳ್ತೀನಿ, ಕಾನ್ಸ್ಟೇಬಲ್ ಮಾತ್ರ ಅಲ್ಲ. ಸೊ 2 ತಿಂಗಳಿಗೆ ಒಂದು ಸಾರಿ ಅಟ್ಲೀಸ್ಟ್ ಸಬ್ ಇನ್ಸ್ಪೆಕ್ಟ್ರೇ ನಾನು ಬರೋಕ್ಕೆ ಹೇಳ್ತೀನಿ. ಮುಂದಿನ ದಿವಸಗಳಲ್ಲಿ ಹಿಂಗೆ ಎಲ್ಲರಿಗೂ ಬೀಟ್ ಮೀಟಿಂಗ್ಸ್ ಸ್ವಲ್ಪ ಜಾಸ್ತಿ ಮಾಡೋಕ್ಕೆ ಹೇಳ್ತೀನಿ. ಅದ್ರ ಜೊತೆಗೆ ನೀವು ಕೆಲವೊಂದು ಒಂದೊಂದು ಪ್ರಾಬ್ಲಮ್ ಹೇಳಿದಿರಿ. ಒಂದು ಮ್ಯಾನ್ ಪವರ್ ಎನ್ಹ್ಯಾನ್ಸ್ಮೆಂಟ್ ಅದು ಜಾಸ್ತಿ ಮಾಡ್ತೀವಿ, ರೆಕ್ರೂಟ್ಮೆಂಟ್ ಆಗುತ್ತದೆ, ಅದು ಜಾಸ್ತಿ ಆಗ್ತದೆ. ನಮ್ಮ ಪಂಚಾಯತ್ ಕಡೆಯಿಂದ ನನಗೆ ಒಂದು 2-3 ರಿಕ್ವೆಸ್ಟ್ ಏನಂದರೆ, ಎಲ್ಲ ಕಡೆನೂ ನಾವು ಮ್ಯಾನ್ ಪವರ್ ಹಾಕೋದು, ಸ್ಕೂಲ್ಗೂ ಜನ ನಿಲ್ಲಿಸೋದು, it is not a easy task. ಬೇರೆ ಬೇರೆ ಕೆಲಸ ಇರ್ತದೆ, ಕ್ರೈಮ್ ಡಿಟೆಕ್ಷನ್ ಇರ್ತದೆ. ಕೆಲವೊಂದಲ್ಲಿ ಒನ್ ಟೈಮ್ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂದರೆ ಅಲ್ಲಿ ಮ್ಯಾನ್ ಪವರ್ ಬೇಕಾಗಲ್ಲ ಅಂದ್ರೆ ಅನಿಸ್ತದೆ. ಇವತ್ತು ನಾನು ಬರುವಾಗ ವಿರಾಜಪೇಟೆಯಲ್ಲಿಂದ ಬರುವಾಗ ಪೂರ್ತಿ ನಾನು ನೋಡಿರೋದೇನೆಂದರೆ, ಪಾರ್ಕಿಂಗ್ಗೆ ನಾವು ಯಾವುದು ಮಾರ್ಕ್ ಮಾಡಲ್ಲ.
ಒಬ್ಬರು ಈ ಕಡೆ ಡೈರೆಕ್ಷನಲ್ಲಿ ಪಾರ್ಕ್ ಮಾಡಿರ್ತಾರೆ, ಇನ್ನೊಂದು ಗಾಡಿ ಈ ಕಡೆ ಡೈರೆಕ್ಷನ್. ಅರ್ಧ ದಾರಿ ಇಲ್ಲಿ ಒಂದು ದೊಡ್ಡ ಏರಿಯಾ ಯಾವುದು ನೋಬಡಿ ಪಾರ್ಕ್ಸ್ there. ಸ್ವಲ್ಪ ಪಂಚಾಯತಿಂದ ಪಾರ್ಕಿಂಗನ್ನು ಮಾರ್ಕ್ ಮಾಡಿ ಮತ್ತು ಡೆಸಿಗ್ನೇಟ್ ಮಾಡಿ. ಇದು ಪಾರ್ಕಿಂಗ್, ಇದು ನೋ ಪಾರ್ಕಿಂಗ್ ಅಂದ್ರೆ ನೀವು ಪಾಸ್ ಮಾಡಬಹುದು. ತಹಸೀಲ್ದಾರ್ ಇಲ್ಲ ಗ್ರಾಮ ಪಂಚಾಯತ್ ಪಾಸ್ ಮಾಡಿ ಕೊಡ್ತೀರಂದ್ರೆ ಮಾಡುವುದಕ್ಕೆ ಅವಕಾಶ ಇರ್ತದೆ. ಸೊ ದಯವಿಟ್ಟು ಫಸ್ಟ್ ಪಾರ್ಕಿಂಗ್ ನೀವು ಮಾರ್ಕ್ ಮಾಡಿ ಬಿಡ್ತೀರಂದ್ರೆ ಅರ್ಧ ಸಮಸ್ಯೆ ಸರಿಯಾಗುತ್ತದೆ. ಮತ್ತು ನೋ ಪಾರ್ಕಿಂಗ್ ಏರಿಯಾ ಡೆಸಿಗ್ನೇಟ್ ಮಾಡಿ ಬಿಡ್ತೀರಂದ್ರೆ ನಾವು ಎನ್ಫೋರ್ಸ್ ಮಾಡೋದು ಈಸಿ ಇರ್ತದೆ. 100 ಗಾಡಿ ಬರುವಾಗ 10 ಜನ ಇರ್ತೀವಿ ಅಂದ್ರೂ ಆ ಕೆಲಸ ಮಾಡೋದು ಕಷ್ಟ ಇರ್ತದೆ. It is very difficult. But ಜನರೇ ನಾವು ರೆಗ್ಯುಲೇಟೆಡ್ ಪಾರ್ಕಿಂಗ್ ಮಾಡುವಾಗ ಜನರೇ ಕೋಆಪ್ರೇಟ್ ಮಾಡ್ತಾರೆ. ದಯವಿಟ್ಟು ಪಾರ್ಕಿಂಗ್ ಬಗ್ಗೆ ಮಾರ್ಕ್ ಮಾಡೋದು ಸ್ವಲ್ಪ ನಿಮ್ಮ ಕಡೆಯಿಂದ ಬೇಕಾಗುತ್ತದೆ. ಆದಷ್ಟು ಬೇಗ ಮಾಡ್ತೀರಂದ್ರೆ ಅದು ರೆಗ್ಯುಲೇಟ್ ಮಾಡೋದು ಈಸಿ ಇರ್ತದೆ. ಮುಂದಿನ ದಿವಸಗಳಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೀವಿ. ಈ ಮಾದಕ ವಸ್ತುಗಳ ಬಗ್ಗೆ ಮೀಟಿಂಗ್ ನಾನು ನೋಡಿದೆ, ಭಾಳಷ್ಟು ಸ್ಕೂಲ್ಸ್ ಕಾಲೇಜಲ್ಲಿ ಮೀಟಿಂಗ್ ಆಗಿದೆ ಮತ್ತು ಸಣ್ಣ ಪುಟ್ಟ ಕೇಸಸ್ ಆಗುವಾಗಲೂ ನಾವು ಬೇಗ ಕ್ರಮ ಕೈಗೊಳ್ತಾ ಇದ್ದೀವಿ. ಟ್ರಾಫಿಕ್ ಇಶ್ಯೂ ನಾವು ಪೊಲೀಸರು ಮಾತ್ರ ಮಾಡುವುದಿಲ್ಲ. ನಾವು ಎಲ್ಲರೂ ಟ್ರಾಫಿಕ್ ಅಂದರೆ ಹೇಳಿ ಆದ್ಮೇಲೆ we all will think ಪೊಲೀಸರೇ ಟ್ರಾಫಿಕ್ ಇಶ್ಯೂ ಅಂದರೆ ಪೊಲೀಸರೇ ಸರಿಪಡಿಸಬಹುದು. ರೋಡ್ ತುಂಬ ಚಿಕ್ಕದೇ ಇರ್ತದೆ, ಇದರಲ್ಲಿ ಒಂದು 2000 ಗಾಡಿ ಹೋಗುತ್ತದೆ. ಆಗಲ್ಲ, ಆ ರೋಡಲ್ಲಿ ಅಷ್ಟು ಕೆಪಾಸಿಟಿನೇ ಇರಲ್ಲ, ಹಿಂಗೆ ಆಗುತ್ತದೆ. ನಮ್ಮ ರೋಡೆಲ್ಲ ಹಳೆ ರೋಡ್, ಅದು ಕೆಪಾಸಿಟಿನೇ ಎಷ್ಟೇ ಇರ್ತದೆ. ಕೆಪಾಸಿಟಿಗಿಂತ ಒಂದಿಲ್ಲ 100 ಜನ ಪೊಲೀಸ್ ಆಗ್ತೀವಿ ಅಂದ್ರೂ ಆ ರೋಡಲ್ಲಿ ಒಂದು ಲಾರಿ ಬಂದು ತಿರುಗಿಸಬೇಕಂದ್ರೆ 2-3 ನಿಮಿಷ ಆಗ್ತದೆ. ಸೊ ಒಂದು ತಾಸು. ದಯವಿಟ್ಟು ನನ್ನ ನಂಬರ್ ಬೇಕಾದ್ರೆ ನೋಟ್ ಮಾಡ್ಕೊಳ್ಳಿ. ಯಾವುದೇ ಮಾಹಿತಿ ಇದೆ ಅಂದರೆ ಸೀದಾ ನನಗೆ ಕಳಿಸಿ. ಅವರ ಕರೆದು ಇನ್ ಕೇಸ್ ಯಾರು ಕನ್ಸ್ಯೂಮರ್ ಇರ್ತಂದ್ರೆ ಅವ್ನು ಯಾರ ಕಡೆಯಿಂದ ತೊಗೊಳ್ತಾನಂದ್ರೆ ಚೆಕ್ ಮಾಡೋಣ, ಅವನ ಎದುರಿಸಿ ಚೆಕ್ ಮಾಡೋಣ. ಸೊ ನನ್ನ ನಂಬರ್ ಹೇಳ್ತೀನಿ, ಬೇಕಾದ್ರೆ ನೋಟ್ ಮಾಡಿಕೊಂಡು ಮೆಸೇಜ್ ಹಾಕ್ಬೋದು. ಸೊ 9480804901, 94 80 80 49 01, 80804901. ಸೊ ದಯವಿಟ್ಟು ಯಾವುದೇ ಇನ್ಫಾರ್ಮೇಷನ್ ಇದೆ ಅಂದರೆ ನನಗೆ ಕಳಿಸಬಹುದು. ಎಲ್ಲ ಇನ್ಫಾರ್ಮೇಷನ್ ನಾನು ನೋಡ್ತೀನಿ. ದಯವಿಟ್ಟು ಈ good morning good night message ಯಾವುದು ಹಾಕಬೇಡ. ಇಲ್ಲ, ನಿಜವಾಗ್ಲೇ it is a biggest problem. ಇಲ್ಲಿ ನೋಡ್ತೀರಂದ್ರೆ ನನಗೆ ಹಂಗೇನೆ ನಾನು ಮೆಸೇಜ್ ಹಾಕಿಬಿಡ್ತೇನೆ. ದಯವಿಟ್ಟು ನನಗೆ ಗುಡ್ ಮಾರ್ನಿಂಗ್ ಎಲ್ಲ ನೀವು ಕಳಿಸೋದು ಬೇಡ. ಸಮಸ್ಯೆ ಇದೆ ಅಂದ್ರೆ ಹೇಳಿ, ನಿಮ್ಮ ಮೆಸೇಜ್ 100% ಓದಿಬಿಟ್ಟು ನಾನು ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಸೊ ನಮಗೂ ಸ್ವಲ್ಪ ಟೈಮ್ ಸಿಗ್ತದೆ. ಅರ್ಧ ಗುಡ್ ಮಾರ್ನಿಂಗೇ ಬಂದ್ಬಿಡ್ತದೆ, 50-100 ಗುಡ್ ಮಾರ್ನಿಂಗ್ ಬಂದ್ಬಿಡ್ತದೆ. ಹಬ್ಬ ಯಾವುದು ಬಂದ್ಬಿಡ್ತಂದ್ರೆ ಹಬ್ಬಕ್ಕೆ ಶುಭಾಶಯಗಳು ಒಂದು 100 ಬಂದ್ಬಿಡ್ತದೆ, ಫಾರ್ವರ್ಡ್ ಹಾಕಿರ್ತಾರೆ. ಸೊ ದಯವಿಟ್ಟು ಅದು ಮಾಡಬೇಡ. ಕಾರ್ ಮಾಲೀಕರಿಗೆ ನಾನು ಮತ್ತೆ ಹೇಳ್ಕೊಳ್ತೀನಿ, ಆಲ್ರೆಡಿ ನಾವು ಮಾಡಿದ್ದೀವಿ. ಪರ್ಟಿಕ್ಯುಲರ್ ನಂಬರ್ಸ್ ಯಾವುದು ಇದೆ ಅಂದ್ರೆ ನೀವು ಕಳಿಸ್ತೀರಂದ್ರೆ ಗಾಡಿನ ನಾನು ಹಿಡಿದು ನಿಮಗೆ ಫೋಟೋನೇ ಹಾಕ್ತೇನೆ ಬೇಕಾದ್ರೆ.
ಸೊ ಮುಂದಿನ ದಿವಸಗಳಲ್ಲಿ ಎಲ್ಲೋ ಬೋರ್ಡ್ ಬಿಟ್ಟು ಬೇರೆ ಯಾರು ಬಾಡಿಗೆಗೆ ಓಡಿಸ್ತಾರಂದ್ರೆ ನಾವು ನೋಡ್ಕೊಳ್ತೀವಿ. ಇಬ್ಬರು ನೋಡ್ಕೊಳ್ಬೇಕು, ಯಾವುದು ಕಂಪ್ಲೇಂಟ್ ಬರದೆ ನೋಡ್ಕೊಳ್ಬೇಕು. ಸೊ ಮಾಡಿಫೈಡ್ ಸೈಲೆನ್ಸರಲ್ಲಿ ಶಬ್ದ ಬರ್ತಾ ಇದೆ. ಸೊ ನಾನು ಮಡಿಕೇರಿಯಲ್ಲಿರುವಾಗ ಒಂದು ಗಾಡಿ ಬರ್ತಂದ್ರೆ ಅದು ಇಟ್ಕೊಂಡು ಬರೋದು ಬೇರೆ ಬಿಡಲ್ಲ. I will ensure it happens in Gonikoppa and Ponnampet also. Mahesh ಎಲ್ಲ ಕಡೆನೂ. ಸೊ ಈಗ ನಾವು ಹೇಳಿದ್ವಿ, ಮೈನರ್ ಡ್ರೈವಿಂಗ್, ಕುಡಿದು ಬಿಟ್ಟು ಗಾಡಿ ಓಡಿಸೋದು, ವೀಲಿಂಗ್ ಮಾಡೋದು, ಇದಕ್ಕೆಲ್ಲ ಅವಕಾಶ ಕೊಡಬೇಡ ಅಂದ್ರೆ ಹೇಳಿದ್ವಿ. ಜೊತೆಗೆ ಮಾಡಿಫೈಡ್ ಸೈಲೆನ್ಸರ್ ಯಾರು ಓಡಿಸ್ತಾರಂದ್ರೆ ಅವಕಾಶ ಕೊಡಲ್ಲ, ಎನ್ಶೂರ್ ಮಾಡ್ಕೊಳ್ತೀವಿ. ಬೀಟ್ ಸ್ಟಾಫ್ ಮೀಟಿಂಗ್ ರೆಗ್ಯುಲರ್ ಆಗಿ ಮಾಡಬೇಕಂದ್ರೆ ಹೇಳಿದಿರಿ. ಬೀಟ್ ಮೀಟಿಂಗ್ ಜನರಲ್ ಕಂಪ್ಲೇಂಟ್ ಇದೆ, ಬೀಟ್ ಮೀಟಿಂಗ್ ಸ್ವಲ್ಪ ಜಾಸ್ತಿ ಮಾಡಬೇಕು, ಎಲ್ಲ ಕಡೆನೂ ಫೋಟೋ ಕಳಿಸಬೇಕು. ಸೊ ಸಿಂಥೆಟಿಕ್ ಡ್ರಗ್ಸ್ ಮಾಹಿತಿ ಅಂದ್ರೆ ನನಗೆ ಪರ್ಸನಲ್ ಆಗಿ ನೀವು ಕೊಡ್ತೀರಂದ್ರೆ ನಾನೇ ಪರ್ಸನಲ್ ಆಗಿ ಕ್ರಮ ತಗೊಳ್ತೀನಿ. ತಿತಿಮತಿ ಚೆಕ್ ಪೋಸ್ಟ್ ಮಾಡುವುದಕ್ಕೆ ಪ್ರಯತ್ನ ಮಾಡ್ತೀನಿ. ಸಿ ಏನಿರ್ತದಂದ್ರೆ what is the effectiveness of check post ಅಂದರೆ ನನಗೊಂದು ಯಾವುದು ಕೇಸಸ್ ಹಿಡಿಯುವಾಗ ನಾವು ಯೂಸ್ ಮಾಡ್ತೀವಿ. ಇಲ್ಲ ಬೇರೆ ಯಾರು ಅಲಿಗೇಷನ್ಗೆ ನಾವು ಅವಕಾಶ ಕೊಡೋದಕ್ಕೆ ಇಷ್ಟಪಡಲ್ಲ. ಬಟ್ if you think Tithimati check post ಬೇಕಂದ್ರೆ ಯೋಚನೆ ಮಾಡೋ ಸಂದರ್ಭದಲ್ಲಿ ನಾವು ಕೊಡೋದಕ್ಕೇನೂ ಇಲ್ಲ. ಬಟ್ ಅಲ್ಲಿ ಎಫೆಕ್ಟಿವ್ ಆಗಿ ನಮಗೆ ಕೆಲಸ ಆಗಬೇಕಲ್ಲ, ಪೊಲೀಸಿಂಗ್ ನಿಜವಾಗ್ಲೂ ಪೊಲೀಸಿಂಗ್ ಆಗಬೇಕು. ಲೆಕ್ಕಕ್ಕೆ ಇಬ್ಬರು ನಿಂತ್ಕೊಂಡಿದ್ದಾರೆ. ಸೊ ಯೋಚನೆ ಮಾಡಿ, ತಿತಿಮತಿಲಿ ನಾನು ಚೆಕ್ ಪೋಸ್ಟ್ ಹಾಕಬೇಕಂದ್ರೆ 4 ಜನ ವೇಸ್ಟ್ ಆಗ್ತಾರೆ. ಸೊ 3 ಶಿಫ್ಟಲ್ಲಿ ಹಾಕಬೇಕು, ಒಬ್ಬರಿಗೆ ರಜೆ ಕೊಡಬೇಕು. 2 ಶಿಫ್ಟ್ ಹಾಕ್ತೀವಿ ಅಂದ್ರೆ ಮಿನಿಮಮ್ 2ರಿಂದ 3 ಜನ ಬೇಕಾಗುತ್ತದೆ. ಅಲ್ಲಿ ನಾವು 2-3 ಜನ ಹಾಕ್ಬಿಡ್ತೀವಿ ಅಂದ್ರೆ ಇಲ್ಲಿ ನಮಗೆ ಸಿಗಲ್ಲ. ಸೊ ಎಫೆಕ್ಟಿವ್ನೆಸ್ ನೋಡಿಕೊಂಡು ಮಾಡ್ತೀವಿ. ತಿತಿಮತಿ ಬೇಕಂದ್ರೆ ಸಂದರ್ಭದಲ್ಲಿ ನಾವು ಒಂದು ಕೆಲಸ ಮಾಡ್ತೀವಿ, ಸರ್ಪ್ರೈಸ್ ಚೆಕ್ ಪೋಸ್ಟ್ ಅವಾಗ ಅವಾಗ, ಸೊ that ಯಾವಾಗ ಇರ್ತಾರೆ ಯಾವಾಗ ಇಲ್ಲ ಅಂದ್ರೆ ಯಾರಿಗೂ ಗೊತ್ತಾಗಬಾರ್ದು. ರ್ಯಾಂಡಮ್ ಆಗಿ ಮಾಡೋದಕ್ಕೆ ಅದಕ್ಕೆ ನಾನು ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಹತ್ತೂರು ಬಿಟ್ಟು ಜಾಸ್ತಿ ಮಾಡ್ಬೇಕಂದ್ರೆ ಹೇಳಿದಿರಿ, ಸ್ಕೂಲ್ ಹತ್ರ ಸ್ಪೀಡ್ ಬ್ರೇಕರ್ ಇಲ್ಲ ಬ್ಯಾರಿಕೇಡ್ ಹತ್ತೂರಲ್ಲಿ ನೋಡ್ಕೊಳ್ಳಿ. ಎಕ್ಸೈಸ್ ಕೇಸ್ ಹಾತೂರು ಹಾಕತ್ತೂರ ಮೀಟಿಂಗ್ಸ್ ಜಾಸ್ತಿ ಮಾಡ್ತೀವಿ. ಸೊ ಮುಂದಿನ ದಿವಸಗಳಲ್ಲಿ ಇನ್ನೂ ಬೇರೆ ಯಾವುದು ಇದಂದ್ರೆ ನೀವು ಹೇಳಬಾರ್ದು. ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ, ಇವರು ಮತ್ತೆ ನಾನು ಹೇಳ್ತೀನಿ, ಆಫೀಸಲ್ಲಿ ಬಾರದಕ್ಕೆ ಹೇಳ್ತೀವಿ. 100% ಸಮ್ ಕೆಲಸ ಆಗುತ್ತದೆ. Meeting you can see the improvement. ಬೇರೆ ಯಾವುದು ಇದಂದರೆ you can talk please. See ಇದು it is a good platform. ಇಲ್ಲಿ ನಾವು ಒಂದು ಆಲ್ಮೋಸ್ಟ್ ಒಂದು 50ರಿಂದ 100 ಜನ ಈಗಲೂ ಕೂಡ ಇದ್ದೀವಿ. ಯಾರಿಗೂ ಏನೂ ಆಗಲ್ಲ. ಒಂದು ಈಗ ಇನ್ಹ್ಯೂಮನ್ ಆಗಿಬಿಟ್ಟಿದ್ದೀವಿ. ಯಾವುದೋ ಒಂದು ಸಮಸ್ಯೆ ಆಗ್ತಾ ಅಂದ್ರೆ ಫೋಟೋ ವಿಡಿಯೋ ಮಾಡಿಬಿಟ್ಟು ಶೇರ್ ಮಾಡ್ತೀವಿ ಬಿಟ್ಟು ಸಹಾಯ ಮಾಡೋಕ್ಕೆ ಯಾರು ಹೋಗ್ತಾ ಇಲ್ಲ. ಎಷ್ಟು ಇನ್ಹ್ಯೂಮನ್ ಆಗಿಬಿಡ್ತೀವಿ ಅಂದ್ರೆ ನಾವು ಹೇಳಕ್ಕೆ ಆಗಲ್ಲ.
ಸೊ ದಯವಿಟ್ಟು ಇಂತಾಗ ನೀವು ಆಗ್ತೀರಂದ್ರೆ ಯಾವುದೇ ಕಾರಣಕ್ಕೇನೋ ಅಷ್ಟು ಸಮಸ್ಯೆ ಎಲ್ಲ ಏನೂ ಆಗಲ್ಲ. ಈ ಒಂದು ಜೀವ ಒಂದು ಹೋಗ್ತಾ ಇದೆ, ನಾವು ಏನು ಮಾಡ್ತೀವಿ, ಏನು ಕೇಸ್ ಆಗುತ್ತದೆ, ನೀವೇನು ತಪ್ಪು ಮಾಡಿದಿರಿ ಅದರಲ್ಲಿ ಸಹಾಯ ಮಾಡೋದ್ರಲ್ಲಿ ಯಾವುದೇ ನಿಮಗೆ ಲೀಗಲ್ ಕಾಂಪ್ಲಿಕೇಶನ್ಸ್ ಬರಲ್ಲ. We can ensure that. So ದಯವಿಟ್ಟು ಆಫೀಸರ್ಸ್ ಬೀಟ್ ಮೀಟಿಂಗಲ್ಲಿ ಇದು ಇನ್ಸಿಸ್ಟ್ ಮಾಡಿ. ಬೀಟ್ ಮೀಟಿಂಗಲ್ಲಿ ನಾವು ಒಂದು 20 ಬೀಟ್ ಮೀಟಿಂಗ್ ಮಾಡ್ತೀವಿ ಅಂದರೆ ಒಂದು ಅಟ್ಲೀಸ್ಟ್ ಒಂದು 500ರಿಂದ 1000 ಜನಕ್ಕೆ ಅಪ್ರೋಚ್ ಮಾಡೋಕ್ಕಾಗುತ್ತೆ. ಪ್ರತಿ ಬೀಟ್ ಮೀಟಿಂಗಲ್ಲಿ ಇದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಹೇಳಬೇಕು ಆಫೀಸರ್ಸ್. ದಯವಿಟ್ಟು ನಿಮ್ಮಂಥವ್ರು, you did a good job. So 5 case ಅಂದ್ರೆ ಎಷ್ಟೊಂದು ಜನರಿಗೆ ಸಹಾಯ ಮಾಡಿರ್ತೀವಿ. ಇಲ್ಲ, ನಿಜವಾಗ್ಲೂ ಹೇಳಬೇಕಂದ್ರೆ ಒಂದು 10 ನಿಮಿಷ 20 ನಿಮಿಷ ಕೆಲವೊಂದು ಗೋಲ್ಡನ್ ಅವರ್ಸ್ ಅಂದರೆ ಹೇಳ್ತೀವಿ. ಬ್ಲೀಡಿಂಗ್ ತುಂಬ ಜಾಸ್ತಿ ಆಗುತ್ತೆ ಅಂದ್ರೆ ಒಂದು 20 ನಿಮಿಷ ನಾವು ಹಂಗೆ ಬಿಡ್ತೀವಿ ಅಂದ್ರೆ ಏನೂ ಇಲ್ಲ, ಜಸ್ಟ್ ಬ್ಲೀಡಿಂಗ್ ಕಂಟ್ರೋಲ್ ಮಾಡಿ ಬಿಡ್ತೀವಿ ಅಂದ್ರೆ ಬದುಕು ಬಿಡ್ತಾರೆ. ನೀವು ಒಂದು 20 ನಿಮಿಷ ಬಿಟ್ಬಿಡ್ತೀರಂದ್ರೆ ಡಿಲೇ ಆಗುತ್ತಂದ್ರೆ ಜೀವ ಹೋಗುತ್ತದೆ. You are saving lot of life. ತುಂಬ ಒಂದು ಉತ್ತಮ ಕೆಲಸವನ್ನು ಮಾಡಿದ್ದೀರಿ. ದಯವಿಟ್ಟು ನಾವು ಅಟ್ಲೀಸ್ಟ್ ಸ್ವಲ್ಪ ಹ್ಯೂಮನ್ ಬೀಯಿಂಗ್ ನಮಗೂ ನಾವು ತೋರಿಸಬೇಕು. ನಾವು ಎನ್ಶೂರ್ ಮಾಡ್ತೀವಿ. ನೀವು ವಿಟ್ನೆಸ್ ಆಗಿ ಬರುವುದಕ್ಕೆ ದಯವಿಟ್ಟು ಯಾರು ಹೆಲ್ಪ್ ಮಾಡ್ತಾರೆ ಅಂದ್ರೆ ಅವರು ವಿಟ್ನೆಸ್ ಹಾಕೋದೇ ಬೇಡ. ನೀವು ಯಾವುದು ಹೆಲ್ಪ್ ಮಾಡ್ತೀರಂದ್ರೆ ನಿಮ್ಮ ಕೋರ್ಟಿಗೆ ಕರೆಯೋದು ಯಾವುದೇ ಕರೆಯೋದು ನಾವು ಕರೆಯಲ್ಲ, ನಿಮಗೆ ವಿಟ್ನೆಸ್ಸು ಹಾಕಲ್ಲ. ನಿಮಗೆ ವಿಟ್ನೆಸ್ ಹಾಕುವಾಗ ತಾನೇ ನೀವು ಕೋರ್ಟಿಗೆ ಬರಬೇಕಾಗ್ತದೆ. Will use other witness. Somebody is willing, sir ತುಂಬ ಗುರೂರವಾಗಿ ಆಗಿದೆ, ನಾನು ನೋಡಿದ್ದೀನಿ, ಕೋರ್ಟಿಗೆ ಬಂದು ಹೇಳ್ತೀನಿ ಅಂದ್ರೆ ನೀವೇ ಹೇಳ್ತೀರಂದ್ರೆ ನೀವು ಬರಬಾರ್ದು, ಇಲ್ಲಾಂದ್ರೆ ನಿಮ್ಮ ನಾವು ವಿಟ್ನೆಸ್ ಆಗಿ ಹಾಕಲ್ಲ. ಯಾರಿಗೂ ಬೇಡ. ನಾನೀಗ ನನಗೆ ಸೀದಾ ಕಳಿಸ್ತೀರಂದ್ರೆ ನಾನು ಬೆನ್ನತ್ತೀನಿ. ನೀವು ಮಾಡಿಲ್ಲ ಅದಕ್ಕೆ ನನಗೆ ಮೆಸೇಜ್ ಬರ್ತಾ ಇದೆ. ನಿಮ್ಮ ಹೆಸರನ್ನು ನಾನು ಹೇಳಲ್ಲ. ಪೊನ್ನಂಪೇಟೆಯಲ್ಲಿ ಈ ಗಾಡಿ ಓಡಿಸ್ತಾ ಇದೆ ವಿತ್ ಸೈಲೆನ್ಸರ್. ನನಗೆ ಕುಶಾಲನಗರ ಕಡೆಯಿಂದ ಭಾಳಷ್ಟು ಕಾಲ್ ಬರ್ತಾ ಇದೆ. ಬೆಂಗಳೂರವರು ಹಿಡಿಸಿರೋದು, ಮಡಿಕೇರಿಯಲ್ಲಿಂದ ಕಾಲ್ ಬರ್ತಾ. ಒಂದು ಅಜ್ಜಿ ಒಬ್ಬರು ಇದ್ದಾರೆ, ನನ್ನ ನಿದ್ರೆ ಮಾಡೋಕ್ಕೆ ಬಿಡಲ್ಲ. 10 ಗಂಟೆಗೆ 11ಕ್ಕಲ್ಲ ಸಾರ್ ಇವತ್ತು ಒಂದು ಗಾಡಿ ಯಾವುದು ಹೋಗ್ತಾ ಇದೆ, ನೀವೆಲ್ಲ ಏನು ಮಾಡ್ತಾ ಇದೆ ಅಂದ್ರೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಡಿಕೇರಿಯಲ್ಲಿ ಒಬ್ಬರು ಇದ್ದಾರೆ, ಜನ ಕಳಿಸ್ತಾರೆ. ನೀವು ಜಸ್ಟ್ ಒಂದು ಫೋಟೋ ಹಾಕಿ ಕಳಿಸ್ತೀರ ಅಂದ್ರೆ ಸಾಕು. ಅಲ್ಲಿ ವಿಡಿಯೋನೂ ನನಗೆ ಬೇಕಾಗಲ್ಲ. Just you send the number, ಗಾಡಿ ನಂಬರ್ ಕಳಿಸಿಬಿಟ್ಟು ಲೊಕೇಶನ್ ಗೊತ್ತಿರುತ್ತಂದ್ರೆ ಸರ್ ಇವನು ಈ ಲೊಕೇಶನ್, ಇಲ್ಲ ಯಾವುದು ಗೊತ್ತಿರಲ್ಲ ಅಂದ್ರೆ ಜಸ್ಟ್ ಗಾಡಿ ನಂಬರ್. ನೀವು ವಿಡಿಯೋ ಫೋಟೋನು ಬೇಕಾಗಲ್ಲ. ವಿಡಿಯೋ ಫೋಟೋ ಮಾಡುವಾಗ ಅವನು ನೀವೇ ಮಾಡಿದ್ದೀರಿ ಅಂದ್ರೆ ಗೊತ್ತಾಗಿ ಬಿಡ್ತದೆ. ಜಸ್ಟ್ ನಂಬರ್ ನೋಟ್ ಮಾಡಿಕೊಂಡು ನನಗೆ ಹೇಳ್ತೀರಂದ್ರೆ ಸಾಕಾಗುತ್ತದೆ, ನಾನು ಮಾಡಿಸ್ತೀನಿ. ಬಟ್ ನಮ್ಮ ಆಫೀಸರ್ಸ್ ಅದು ಬರೋ ವೆಯ್ಟ್ ಮಾಡೋದು ಬೇಡ, ನಾನು ಹೇಳೋದು ಬರೋ ವೆಯ್ಟ್ ಮಾಡಬಾರ್ದು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.